ಈ ಒಂದು ಪುಸ್ತಕ ನೀವು ಬಿಡುಗಡೆ ಮಾಡಿದ ಮೇಲೆ ಯಾವ ರೀತಿ ಪ್ರತಿಕ್ರಿಯೆ ಬಂತು ನಿಮಗೆ?
ಓಕೆ, ಇಲ್ಲಿ ನಾನು ಸತ್ಯ ಹೇಳಬೇಕು ಅಂತಂದರೆ ಈ ಪುಸ್ತಕ ಅಷ್ಟೊಂದು ಕಡೆ ಹೋಗಲೇ ಇಲ್ಲ ಇದು. ಯಾಕೆಂದರೆ ನಾನು ಮಾರ್ಕೆಟಿಂಗನ್ನು ಮಾಡ್ಲಿಕ್ಕೆ ಹೋಗಲಿಲ್ಲ. ಸೊ ಹಾಗಾಗಿ ಕೆಲವರಿಂದ ಅಷ್ಟೇ ಪ್ರತಿಕ್ರಿಯೆ ಬಂತು. ಆಮೇಲೆ ನಾನೇ ಕೆಲವು ಕಡೆ ಹೋಗಿ, ಇದು ಪತ್ರಿಕೆಗಳಿದೆಯಲ್ಲ ಅವರ ಆಫೀಸ್ಗೆ ಹೋಗಿ ಕೆಲವು ಕಡೆ ಈಗ ಕಾಪಿಗಳನ್ನು ಕೊಟ್ಟಿದ್ದೆ. ಇದು ಪ್ರಜಾವಾಣಿಯವರು ಒಂದು ರಿವ್ಯೂ ಬರೆದ್ರು, ಚೆನ್ನಾಗಿ ಬರೆದ್ರು ಅದ್ರ ಬಗ್ಗೆ. ಆಮೇಲೆ ನನ್ನ ಸ್ನೇಹಿತರು ಯಾರೋ ಒಬ್ಬರು ಕಸ್ತೂರಿ ಮ್ಯಾಗಝಿನಲ್ಲಿ ಕೂಡ ಬಂತಂತೆ ಇದ್ರ ಬಗ್ಗೆ ಒಂದು ಲೇಖನ ಅಲ್ಲಿಯವರು ಬರೆದಿದ್ದು. ಅದ್ರದ್ದೊಂದು ಕಾಪಿ ತೆಗೆದು ಒಂದು ಫೋಟೋ ತೆಗೆದು ಕಳಿಸಿದ್ರು ನನಗೆ. ಆ ಪೂರ್ತಿ ರಿವ್ಯೂ ನಾನು ಓದಿಲ್ಲ, ಬಟ್ ಅವರು ಕೂಡ ಪಾಸಿಟಿವ್ ಆಗಿ ಬರೆದಿದ್ರು. ಅದು ಬಿಟ್ಟರೆ ಇನ್ನು ನನಗೆ ಯಾವುದು ಪ್ರತಿಕ್ರಿಯೆ ಅಂತ ಬರಲಿಲ್ಲ. ಯಾಕೆಂದರೆ ಈ ಪುಸ್ತಕ ಇದ್ದಿದ್ದೇ ಸುಮಾರು ಜನಕ್ಕೆ ಗೊತ್ತಾಗಲಿಲ್ಲ. ಸೊ ಹಾಗಾಗಿ
ವಿರೋಧ ಏನೂ ವ್ಯಕ್ತ ಆಗಲಿಲ್ಲ. ಯೂಶ್ವಲಿ ನಾನು ಕೇಳ್ಪಟ್ಟಂಗೆ ಸುಮಾರು ಜನ ಈ PhD ಥೀಸಿಸ್ಗೋಸ್ಕರ ಒಬ್ಬರು ಬಾಗಲಕೋಟೆಯವರು ಈಗ ಅಲ್ಲಿ ಒಂದು ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿದ್ದಾರೆ. ಅವರು ದ್ರಾವಿಡ ಪದ ಅವ್ರ ಥೀಸಿಸಲ್ಲಿ ಬಳಸಿದ್ದಕ್ಕೆ ಆ ಪದ ತೆಗೆದಾಕಿ, ಇಲ್ಲಾಂದರೆ ನಿಮಗೆ ನಾವು ಥೀಸಿಸನ್ನು ಅಪ್ರೂವ್ ಮಾಡಲ್ಲ ಅಂತ ಗೈಡು ತುಂಬ ತೊಂದರೆ ಕೊಟ್ರಂತೆ. ಅವರು ರಿಟೈರ್ಡ್ ಆಗೋವರೆಗೂ ಕಾದಿದ್ದು ಆಮೇಲೆ ತಗೊಂಡಿದ್ರು. ಈಗ ಮೊನ್ನೆ ಈಗ ಒಂದು ತಿಂಗಳಲ್ಲಿ ಮಲಯಾಳಂ ಯೂನಿವರ್ಸಿಟಿ ಅಂತ ಇದೆ ಕೇರಳದಲ್ಲಿ, ಅಲ್ಲಿ ಹೋಗಿದ್ದಾಗ ಅಲ್ಲಿ ಮತ್ತೆ ಒಬ್ಬ PhD student ಅದನ್ನು ನನಗೆ, ಅವನು ಆ ಅನುಭವನ ನನಗೆ ಹೇಳ್ದ. ನಾನು ದ್ರಾವಿಡ ಬಗ್ಗೆ ಅಧ್ಯಯನ ಮಾಡ್ತೀನಿ ಅಂದಾಗ ನನಗೆ ಅದಕ್ಕೆ ಅಪ್ರೂವಲ್ ಸಿಕ್ಕಿಲ್ಲ ಅಂತ. ಹಾಗಾಗಿ ನೀವು ಕನ್ನಡಿಗರು ದ್ರಾವಿಡರೇ ಅಂತ ಇಷ್ಟು ಧೈರ್ಯವಾಗಿ ನೀವು ಪ್ರತಿಪಾದಿಸ್ತಾ ಇದ್ದೀರಿ ಅಂತಂದಾಗ ಇದಕ್ಕೆ ವಿರೋಧ ಏನಾದರೂ ವ್ಯಕ್ತ ಆಯ್ತಾ?
ನಾನು ಹೇಳಿದೆಲ್ಲ ಅದು ವಿರೋಧ, ಅದಕ್ಕೆ ವಿರೋಧ ಬರೋಷ್ಟು ಇದು ಜನರಿಗೆ ಪರಿಚಿತನೇ ಆಗಲಿಲ್ಲ. ಸೊ ಹಂಗಾಗಿ ನಿಜವಾಗಿಯೂ ಒಂದು ದೊಡ್ಡ ವಿರೋಧ ಬಂತು ಅಂತ ಹೇಳೋಕ್ಕಾಗೋದಿಲ್ಲ ನನಗೆ. ಬಂದು ಭಾರಿ ತಮಾಷೆ ನಡೀತು. ಪತ್ರಿಕೆಗಳಿಗೆಲ್ಲ ಕೊಡ್ತಾ ಇದ್ದೆ ಅಂತ ಕಾಪಿ ಅಂತ ಹೇಳಿದ್ನಲ್ಲ, ಒಂದು ಕರಾವಳಿ ಕಡೆ ಪತ್ರಿಕೆ, ಇದು ಕನ್ನಡ ದೈನಂದಿನ ಪತ್ರಿಕೆ, ಅವ್ರಿಗೆ ಹೋಗಿ ಕೊಟ್ಟಾಗ ಅಲ್ಲಿ ಕೂತ್ಕೊಂಡಿದ್ದವರು ಒಬ್ರು ತಗೊಂಡವರು ನೋಡಿ, ಹೌದಾ ಕನ್ನಡಿಗರು ದ್ರಾವಿಡರಾ ಅಂತ ಕೇಳಿದ್ರು. ಅಂದರೆ ಅಲ್ಲ ಅನ್ನೋ ರೀತಿಯಲ್ಲಿ. ಆಮೇಲೆ ಇಲ್ಲಿ ಇನ್ನೊಂದು ಇವಾಗ ನೋಡಿ, ಇವಾಗ ಇದು ಸಿದ್ದರಾಮಯ್ಯನವರು ಮೊದಲನೇ ಸಾರಿ ಸರ್ಕಾರ ಮಾಡಿದಾಗ ಬರಗೂರು ರಾಮಚಂದ್ರಪ್ಪ ಅವ್ರ ಕೈಲಿ ಒಂದು ಕನ್ನಡಿಗರ ಸಂಹಿತೆ, ಕನ್ನಡಿಗರ ಸಂಸ್ಕೃತಿ ಅಂತನೋ ಏನೋ ಒಂದು ಬರ್ಸಿದ್ರು ಒಂದು. ಅಲ್ಲಿ ವಿಚಿತ್ರ ಅನ್ನೋದ್ರೆ ಎಲ್ಲೂ ದ್ರಾವಿಡ ಅನ್ನೋ ಪದನೇ ಬಳಸಿಲ್ಲ ಅವರು ಎಲ್ಲೂ. ಸೊ ನೀವು ಹೇಳೋದು ದ್ರಾವಿಡನ ಪದನೇ ಹತ್ತಿಕ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಹೇಗೋ.
ಆಯ್ತು. ಅಷ್ಟಕ್ಕೂ ನೋಡಿದರೆ ಇದು ಬೇರೆ ಯಾರೋ ದ್ರಾವಿಡ ವಿರೋಧಿಗಳು ಬರೆದಿದ್ದಲ್ಲ, ಅದು
ಹೌದು, ದ್ರಾವಿಡತನ ಉಸಿರಾಡ್ತಾ ಇರೋರೇ ಬರ್ದಿರುವಂಥದ್ದು.
ಬರೆದಿದ್ದು. ಆದರೂ ಕೂಡ ಅವರಿಗೆ ಅದನ್ನ ಆ ಥರ ಬರೆಯೋ ಒಂದು ಧೈರ್ಯ ಬರಲಿಲ್ಲ ಅದರಲ್ಲಿ ಹೇಗೋ.
ಈ ಪದ ಬಳಸ್ಬೇಕು ಅಂದ್ರೆ ಧೈರ್ಯ ಬೇಕು ಅಂತ ಹೇಳ್ತೀರಿ.
ಹೌದು, ನೀವು ನಮಗೆ ಪರವಾಗಿಲ್ಲ, ತೊಂದರೆ ಜನಗಳಿಂದ ತೊಂದರೆ ಆದರೆ ಆಗಲಿ, ನಮಗೇನು ಬೇಕಾಗಿಲ್ಲ, ನಾವು ಇರೋದನ್ನ ಇದ್ದಾಗ ಹೇಳ್ತೀವಿ ಅಂಥವ್ರು ಆ ಥರ ಹೇಳೋರು ಆಗಬೇಕು.
ಆದ್ರೆ ದಿನ ಬೆಳಿಗ್ಗೆ ಎದ್ರೆ ಚಿಕ್ಕ ಮಕ್ಕಳು ಅವರು ಪಂಜಾಬ ಸಿಂಧು ಗುಜರಾತ್ ಮರಾಠ ದ್ರಾವಿಡ ಉತ್ಕಲ ವಂಗ ಅಂತ ಹೇಳ್ತಾರೆ.
<laughs> ಅದೇ ಅದೇ, ಹೌದು ಹೌದು.
ಅದೊಂದು ಹಾಡು ಅನ್ಕೊಬಿಟ್ಟಿದ್ದಾರೆ ಅಷ್ಟೇ. ಆ ಮಕ್ಕಳಿಗೆ ಅದ್ರ ಅರ್ಥ ಗೊತ್ತಾಗ್ಬೇಕು. ಧೈರ್ಯವಾಗಿ ಹೇಳ್ತಾ ಇದ್ರೆ ಆ ಮಕ್ಕಳಿಗೆ ನಾವು ಇದನ್ನ ಅರ್ಥ ಮಾಡಿಸಿದ್ರೆ ಖಂಡಿತವಾಗ್ಲೂ ತಿಳ್ಕೊಳ್ತಾರೆ.
ಹ್ಞೂ ಹೌದು.
ಕಡೆಯದಾಗಿ ಈ ಒಂದು ಪುಸ್ತಕದ ಬಗ್ಗೆ ಸಾಕಷ್ಟು ವಿಚಾರನ ಹಂಚ್ಕೊಂಡ್ರಿ.
ಹ್ಞೂ
ಈಗ ನೀವು ಈ ಒಂದು ಪುಸ್ತಕದ ಮುಖಾಂತರ ಒಂದಷ್ಟು ನಿಮ್ಮ ಕೈಲಾದಷ್ಟನ್ನ ನೀವು ಕನ್ನಡಕ್ಕೆ ಸೇವೆನ ಸಲ್ಲಿಸಿದಿರಿ. ಕೊನೆಯದಾಗಿ ನೀವು ಇನ್ನು ಮುಂದಿನ ದಿನಗಳಲ್ಲಿ ಈ ಪುಸ್ತಕನ ನೀವೇನಾದರೂ ಮತ್ತೆ ತಲುಪ್ಸೋದಕ್ಕೋ, ಇಲ್ಲ ಈ ಪುಸ್ತಕದಲ್ಲಿರೋ ವಿಚಾರನ ಬೇರೆ ರೂಪದಲ್ಲಿ ಏನಾದರೂ ತಲುಪ್ಸೋದಕ್ಕೋ ಪ್ರಯತ್ನ ಏನಾದರೂ ನಡೀತಿದೆಯಾ?
ಓಕೆ, ಇದ್ರ ಬಗ್ಗೆ ನಾನು ಈಗಲೇ ಯೋಚನೆ ಮಾಡಿಲ್ಲ. ನಾನು ಇವಾಗ ಏನು ಹೇಳ್ಬೋದು ಅಂತಂತಂದರೆ, ಈ ಪುಸ್ತಕದ ಬಗ್ಗೆ ಇಷ್ಟು ಬರೆದಾಗಲೇ 12 ವರ್ಷ ಆಯಿತು. ಇವಾಗ ಏನಾದರೂ ಜನಗಳಿಗೆ ಒಂಥರ ಕುತೂಹಲ ತೋರಿಸಿದರೆ ಬಹುಶಃ ಇದನ್ನು ಮತ್ತೆ ಇದು ಸ್ವಲ್ಪ ಪರಿಷ್ಕಾರ ಮಾಡಿ ಏನು ಹೊಸ ಹೊಸದಾಗಿ ಏನು ವಿಷಯಗಳು ಬಂದಿದೆ ಸಂಶೋಧನೆಯಿಂದ ಅದನ್ನು ಸೇರಿಸಿ ಬಹುಶಃ ಎರಡನೇ ಆವೃತ್ತಿ ಇದನ್ನು ರಿಲೀಸ್ ಮಾಡಲಿಕ್ಕೆ ಆದರೆ ಮಾಡ್ಬೋದು. ಅದೊಂದು ಒಂದು ಆಲೋಚನೆ ಇದೆ ಅಷ್ಟೇ. ಆಮೇಲೆ ನಾನು ನಿಮಗೆ ಇನ್ನೊಂದು ಹೇಳಿದ್ನಲ್ಲ, ಈ ಬರೀ ದಕ್ಷಿಣದಲ್ಲಿರೋರು ಮಾತ್ರ ದ್ರಾವಿಡರಲ್ಲ, ಬೇರೆ ಕಡೆನೂ ದ್ರಾವಿಡರಿದ್ದಾರೆ ಜನಾಂಗೀಯವಾಗಿ ಅಂತ.
ಹ್ಮ್ ಹ್ಮ್
ಅದನ್ನು ಯಾರು ತಿಳಿಸೋ ಕೆಲಸ ಮಾಡಬೇಕು. ನನಗೆ ಯಾರು ಒಬ್ಬರು ವಿದ್ವಾಂಸರ ಮನವೊಲಿಸ್ಲಿಕ್ಕಾದರೆ ಈ ಥರ ಒಂದು ಪುಸ್ತಕ ಬರೀರಿ ಅಂತಂದರೆ ಅವಶ್ಯವಾಗಿ ಅದನ್ನು ನಾನು ಮಾಡ್ತೀನಿ.
ಹ್ಮ್
ಯಾಕೆಂದರೆ ಇದು ಬಹಳ ಮುಖ್ಯ. ಯಾಕೆಂದರೆ ಹೇಗೆ ನಮ್ಮಲ್ಲಿ ದಕ್ಷಿಣದಲ್ಲೇ ದ್ರಾವಿಡರು ಅಂದರೆ ಬರೀ ತಮಿಳರು ಅಂತ ಹೇಗೆ ತಿಳ್ಕೊಂಡಿದ್ದಾರೆ ತುಂಬ ಜನ, ಅಲ್ಲಿ ಉತ್ತರ ಭಾರತದಲ್ಲೆಲ್ಲ ದ್ರಾವಿಡರು ಅಂದರೆ ದಕ್ಷಿಣದವರಷ್ಟೇ ಅಂತ ತಿಳ್ಕೊಂಡಿದ್ದಾರೆ.
ಓಹೋ
ಜನಾಂಗೀಯವಾಗಿ ನಾವು ದ್ರಾವಿಡರಾಗ್ತೀವಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಎಷ್ಟೋ ಜನಕ್ಕೆ.
ಓಕೆ.
ಅದು ಗೊತ್ತಾಗೋದು ಒಳ್ಳೆಯದು.
ಸೊ ಅದು ಈಗ ನೀವು ಬೇರೆ ಯಾರೋ ಬರಿಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಆಗಲ್ಲ. ಹೆಂಗೆ ನೀವು ಈ ಪುಸ್ತಕ ಬರೆದ್ರು ಹಂಗೆ ನೀವೇ ಬರಿಬೇಕಾಗುತ್ತೆ. ಸೊ ಅದು ಬಹುಶಃ ಇಂಗ್ಲೀಷಲ್ಲಿ ಬರಿಬೇಕಾಗುತ್ತೆ. ಯಾಕಂದರೆ ಹಿಂದಿಲಿ ನೀವು ಬರೆದು ತಲುಪ್ಸಕ್ಕೆ ಹೋದರೆ ಈಗಾಗಲೇ ಹಿಂದಿ ಏರಿಕೆಯಿಂದ ನರಳುತ್ತಾ ಇದ್ದೀವಿ.
ಹೌದು ಹೌದು
ಸೊ ಅದನ್ನು ಬೆಂಬಲಿಸ್ದಂಗೆ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹೌದು.
ಈ ಹಿಂದಿ ಏರಿಕೆ, ಸಂಸ್ಕೃತ ಏರಿಕೆ ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ಹಿಂದಿ ಹೇರಿಕೆ ಇದು ಭಾರೀ ದುರುದ್ದೇಶದಿಂದ ಕೂಡಿರೋದು. ಇದು ಇಲ್ಲಿ ಏನಾಗಿದೆ ಅಂತಂದ್ರೆ ಬಹಳ ಹಿಂದಿನಿಂದಲೂ ಕೂಡ ಎಲ್ಲರ ಬಾಯಲ್ಲೂ ಹಿಂದಿ ಮಾತಾಡಿಸ್ಬೇಕು, ಕ್ರಮೇಣವಾಗಿ ಇಡೀ ಭಾರತದ ತುಂಬ ಎಲ್ಲ ಕಡೆ ಹಿಂದಿ ಇರಬೇಕು, ಅವ್ರದ್ದು ಏನೇನು ಸ್ಥಳೀಯ ಭಾಷೆಗಳಿದೆಯೋ ಅವಿರಲೇಬಾರ್ದು ಅನ್ನೋ ಒಂದು ದುರುದ್ದೇಶದಿಂದಲೇ ಉದ್ದೇಶಪೂರ್ವಕವಾಗಿ ಮಾಡ್ತಿರೋ ಕೆಲಸ ಇದು. ಯಾಕೆ ಅಂದರೆ ಸಂವಿಧಾನದಲ್ಲೇ ಹಾಕ್ಬಿಟ್ಟಿದ್ದಾರೆ ಹಿಂದಿನ ರಾಜಭಾಷಾ ಅಂತ ಕರೆದು ಅದಕ್ಕೆ ಒಂದು ವಿಶೇಷ ಸ್ಥಾನಮಾನಗಳನ್ನು ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಸರ್ಕಾರದ ಉದ್ದೇಶನೇ, ಕೇಂದ್ರ ಸರ್ಕಾರದ ಉದ್ದೇಶನೇ ಹಿಂದಿ ಹರಡೋದು ಅಂತಲೂ ಅಲ್ಲೇ ಹೇಳಿದ್ದಾರೆ, ಓಪನ್ ಆಗಿ ಹೇಳಿದ್ದಾರೆ. ಸೊ ಹಾಗಾಗಿ ಹಿಂದಿ ವಾರಗಳು, ಹಿಂದಿ ಸಪ್ತಾಹ ಅಂತ ಏನೇನೇನೋ ಮಾಡ್ತಾರೆ. ಹಿಂದಿಯಲ್ಲಿ ಸ್ವಲ್ಪ ಪರಿಶ್ರಮ ತೋರಿಸಿದವ್ರಿಗೆ, ನೌಕರರಿಗೆ ಬಹುಮಾನಗಳು ಕೊಡೋದು ಇಂಥವೆಲ್ಲ ಮಾಡ್ತಾಯಿದ್ದಾರೆ. ಸೊ ಇವಾಗಂತೂ ರಾಜಕಾರಣಿಗಳು, ರಾಜಕಾರಣಿಗಳು ಒಂದೇ ಅಲ್ಲ, ಇವಾಗ ಸರ್ಕಾರ ಒಂದೇ ಅಲ್ಲ, ಎಷ್ಟೋ ಸರಿ ಇಂಗ್ಲೀಷ್ ಚಾನೆಲ್ಗಳು ಅಂತ ಇರುತ್ತೆ.
ಹ್ಮ್.
ಅಲ್ಲಿ ಬಂದ ಅತಿಥಿಗಳು ಇಂಗ್ಲೀಷಲ್ಲಿ ಮಾತಾಡೋದು, ಇಂಗ್ಲೀಷ್ ಮಾತಾಡ್ಲಿಕ್ಕೆ ಬರುತ್ತೆ ಅವರಿಗೆ, ಆದರೂ ಹಿಂದಿಯಲ್ಲಿ ಮಾತಾಡ್ತಿರ್ತಾರೆ. ಅವ್ರಿಗೆ ಯಾರು ಆಕ್ಷೇಪಣೆ ಹೇಳೋದಿಲ್ಲ, ಹಿಂದಿಯಲ್ಲಿ ಮಾತಾಡಿದ್ರೆ ಬಿಟ್ಬಿಡ್ತಾರೆ. ಇವೆಲ್ಲ ಹಿಂದಿ ಅವತ್ತು ತಡೀತಾರೆ.
ಆದರೆ ನಾವು ಕನ್ನಡದಲ್ಲಿ ಮಾತಾಡಿದ್ರೆ ಹ್ಮ್
ಅದಕ್ಕೆ ಅವ್ರು ಹೇಳೋದಿಷ್ಟೇ, ಕನ್ನಡ ತುಂಬ ಜನಕ್ಕೆ ಅರ್ಥ ಅಲ್ಲ ಅಂತ ಹೇಳ್ಬೋದು. ಅದಕ್ಕೆ ಅದು ಅಲ್ಲದೆ ಯಾರೂ ಕನ್ನಡದಲ್ಲಿ ಮಾತಾಡ್ಲಿಕ್ಕೆ ಹೋಗೋದು ಇಲ್ಲ, ಆ ಧೈರ್ಯನೂ ಮಾಡೋದಿಲ್ಲ.
ಹ್ಮ್
ಇದೆಲ್ಲ ನೋಡಿ, ಒಂದು ಕಡೆ ಸರ್ಕಾರದಿಂದ ಉದ್ದೇಶಪೂರ್ವಕವಾಗಿ ಆಗ್ತಿದೆ ಈ ಥರ.
ಹ್ಮ್
ಇದು ಬೇರೆ ಖಾಸಗಿಯವರಿಂದ ಉದ್ದೇಶಪೂರ್ವಕವಾಗಿ ಅಲ್ದಲೇ ಇದ್ರೂ ಕೂಡ ಅವರಿಂದನೂ ಈ ರೀತಿ ಪರೋಕ್ಷವಾಗಿ ಹಿಂದಿ ಹೇರಿಕೆ ನಡೀತಾ ಇದೆ ನಮ್ಮ ಮೇಲೆ.
ಹ್ಮ್.
ಹಿಂದಿ ಹೇರಿಕೆ ಸಂಸ್ಕೃತದ್ದು, ಇನ್ನು ಸಂಸ್ಕೃತದ್ದು ತೂರಿಕೆ, ಇದು ಹೇರಿಕೆಗಿಂತ ಹೆಚ್ಚಾಗಿ ತೂರಿಕೆಗೆ. ಈ ಸಂಸ್ಕೃತ ಮೆಚ್ಕೊಳ್ಳೋ ಜನರು ಏನಿದಾರಲ್ಲ, ಸಂಸ್ಕೃತ ದುರಭಿಮಾನಿಗಳು, ಎಲ್ಲೆಲ್ಲಿ ಅವಕಾಶ ಇರುತ್ತೋ ಅಲ್ಲೆಲ್ಲ ಸಂಸ್ಕೃತ ತುರುಕಲಿಕ್ಕೆ ಪ್ರಯತ್ನ ಪಡ್ತಾರೆ.
ಈಗ ಆಗಸ್ಟ್ 19ನೇ ತಾರೀಕು ವರ್ಲ್ಡ್ ಸ್ಯಾನ್ಸ್ಕ್ರಿಟ್ ಡೇ ಅಂತೆ.
ಇದು ಸತ್ಯ. ಹಾಂ ಹಾಂ
ಇದಕ್ಕೆ ನಮ್ಮ ಟ್ಯಾಕ್ಸ್ ದುಡ್ಡನ್ನ ಸೆಂಟ್ರಲ್ ಗೌರ್ಮೆಂಟ್ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತೆ.
ಹೌದು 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 ಹೌದು.
ಯಾರು, ಯಾವ ಭಾಷೆ ಇದು, ಯಾರು ಮಾತಾಡುವ ಭಾಷೆ ಇದು, ಏನಕ್ಕೋಸ್ಕರ ಖರ್ಚು ಮಾಡಬೇಕು?
ಸರಿಯಾದ ಪ್ರಶ್ನೆ ನೀವು ಕೇಳಿದ್ದು. ನೋಡಿ, ಇಲ್ಲಿ ನಮ್ಮ ಕರ್ನಾಟಕದಲ್ಲೂ ಕೂಡ ಸಂಸ್ಕೃತ ವಿಶ್ವವಿದ್ಯಾನಿಲಯ ಮಾಡಬೇಕು ಅಂತ ಹೊರಟಿದ್ದಾರೆ.
ಇದೆ ಆಲ್ರೆಡಿ ಚಾಮರಾಜಪೇಟೆಯಲ್ಲಿ ಇದೆ, ಅದಕ್ಕೆ ಪರ್ಮನೆಂಟ್.
ಅದು ಇದೆ, ಇದು ಪರ್ಮನೆಂಟಾಗಿ ಇನ್ನೂ ದೊಡ್ಡದು ಮಾಡಬೇಕು ಅಂತ, ದೊಡ್ಡ ಕ್ಯಾಂಪಸ್ ಮಾಡಿ ಒಂದು ದೊಡ್ಡ ವಿಶ್ವವಿದ್ಯಾನಿಲಯ ಥರನೇ ಮಾಡಬೇಕು ಅಂತ ಹೊರಟಿದ್ದಾರೆ.
ಹೌದು ಹೌದು,
ಅದಕ್ಕೆ ಯಾರು ದುಡ್ಡು?
ನಮ್ಮದೇ ಕನ್ನಡ.
ಸಂಸ್ಕೃತ ಅಭಿಮಾನಿಗಳಿಂದ ಏನು ಚಂದ ಎತ್ತಿ ಮಾಡ್ತಿಲ್ಲ ಅವರು, ಎಲ್ಲ ಜನರದ್ದು.
ಹ್ಮ್ ಹೌದು.
ಅಷ್ಟು ನಮ್ಮ ಭಾಷೆ ಏನು ಸಂಸ್ಕೃತನ? ಸಂಸ್ಕೃತ ಅಲ್ವೇ ಅಲ್ಲ ನಮ್ಮ ಭಾಷೆ. ನಮ್ಮ ಭಾಷೆ ದ್ರಾವಿಡ ಭಾಷೆ. ಅದು ನೋಡಿದರೆ ಇದು ಇಡೀ ಭಾರತದ ಇದು ಜನಸಂಖ್ಯೆ ತೊಗೊಂಡ್ರೆ ನಾವಿರೋದು ಬರೀ ಒಂದು 5% ಇದೀವಿ ಅಷ್ಟೇ. ನಾವು 5% ಇರೋ ಜನರು ನಮ್ಮ ದುಡ್ಡು ಹಾಕಿ ನಾವು ಆ ಉತ್ತರ ಭಾರತದ ಭಾಷೆಗಳಿಗೆ ತಾಯಿ ಸಮಾನವಾಗಿರುವಂಥ ಈ ಸಂಸ್ಕೃತ ಭಾಷೆಗೆ, ಆ ಸಂಸ್ಕೃತ ಭಾಷೆಯ ಪೋಷಣೆಗೆ ನಾವು ನಮ್ಮ ದುಡ್ಡು ಸಂಪನ್ಮೂಲಗಳನ್ನು ಖರ್ಚು ಮಾಡಬೇಕು. ಇದು ಇದು ಯಾವ ರೀತಿ ನ್ಯಾಯ ಇದು?
ಅಲ್ಲ, ತಾಯಿ ಸಮಾನವಾದ ಭಾಷೆ ಯಾರಿಗೆ? ದ್ರಾವಿಡ ಭಾಷೆಗಳ,
ನಮಗಲ್ಲ, ಉತ್ತರ ಭಾರತದವ್ರಿಗೆ ನಾನು ಹೇಳಿದ್ದು. ಉತ್ತರ ಭಾರತದ ಆರ್ಯ ಭಾಷೆಗಳು ಅಂತಿದೆಯಲ್ಲ, ಅವಕ್ಕಿರ್ಬೋದು, ನಮಗಲ್ಲ.
ಉತ್ತರ ಭಾರತ. ಹಾ ಹಾ, ಅದಕ್ಕಿರ್ಬೋದು. ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಸಂಸ್ಕೃತದ ಜೊತೆ ನಮಗೆ ನೆತ್ತರ ನಂಟು ಇಲ್ವೇ ಇಲ್ಲ.
ಹ್ಮ್
ಸಂಸ್ಕೃತದ ಬರೀ ತೂರಿಕೆ ಆಗಿದೆ ಹೊರತು ಕನ್ನಡದಲ್ಲಿ ಸಂಬಂಧ ಇಲ್ಲ.
ನಮಗೂ ಅದಕ್ಕೂ ಸಂಬಂಧ ಇಲ್ಲ.
BM Srikantaiah ಅಂತ ಹೆಸರು ಕೇಳಿದಿರಿ ತಾನೇ ನೀವು?
ಹೌದು ಹೌದು.
ಅವ್ರು ಹೇಳಿದ್ದಾರೆ ಸಂಸ್ಕೃತ ಕನ್ನಡನ ಕೊಚ್ಚಿ ಹಾಕಿ ಅಂತಾನೆ ಹೇಳಿದ್ದಾರೆ. ಕೊಚ್ಚಿ ಹಾಕಿ ಅನ್ನೋ ಪದಗಳನ್ನ ಬಳಸಿದ್ದಾರೆ. ಕನ್ನಡಿಗರಿಗೆ ಒಳ್ಳೆಯ ಸಾಹಿತ್ಯ ಅಂತ ಬಿಟ್ಟು ಒಂದು ಪುಸ್ತಕ ಬರೆದಿದ್ದಾರೆ. ಅವ್ರದ್ದು ಪುಸ್ತಕ ಇದೆ. ಅವ್ರು ಬೇರೆ ಬೇರೆ ಲೇಖನಗಳು ಬರೆದನ್ನೆಲ್ಲ ಸೇರಿಸಿ ಮಾಡಿದ್ದಾರೆ. ಅದು ಇವಾಗ ಪ್ರಿಂಟಲ್ಲಿ ಇಲ್ಲ, ಸಿಗೋದು ಕಷ್ಟ. ಎಲ್ಲಾದರೂ ಸಿಗ್ಬೋದು ಪುಸ್ತಕ.
ಸಿಕ್ಕಿದ್ರೆ ನಾನು ಹೇಳೋದು ಕನ್ನಡಿಗರನ್ನು ಓದಿ ಅಂತ ಹೇಳ್ತೀನಿ ನಾನು. ಸಂಸ್ಕೃತ ನಿಜವಾಗಿ ಕನ್ನಡನ ಕೊಚ್ಚಿ ಹಾಕಿದೆ ಅಂತಲೇ ಹೇಳ್ತಾರೆ. ನಾನು ಈ ಪುಸ್ತಕದಲ್ಲಿ ಕೂಡ ಅದನ್ನು ತೋರಿಸಿದ್ದೀನಿ. ಹಳೆಗನ್ನಡದಲ್ಲಿ ಕೆಲವು ಇದು ಪದ್ಯಗಳು ಹೇಗೆ ಬರೆದಿದ್ದಾರೆ ಅಂತ, ಬರೀ ಸಂಸ್ಕೃತ 4-6 ಸಾಲಿಂದ ಪದ್ಯ ಇರುತ್ತೆ, ಬರೀ ಸಂಸ್ಕೃತ ಪದಗಳಿಗೆ ಎಲ್ಲೋ ಒಂದು ಕಡೆ ಒಂದು ಕನ್ನಡ ಇರುತ್ತೆ, ಕನ್ನಡ ಪದ ಅದು ಇರೋದೇ ಕಾಣೋದಿಲ್ಲ ನಿಮಗೆ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಈ ಥರ ಈ ಒಂದು ಮಟ್ಟಿಗೆ ತುರುಕಿಟ್ಟಿದ್ದಾರೆ ಕನ್ನಡದಲ್ಲಿ ಸಂಸ್ಕೃತ.
ಸೊ ಈ ಒಂದು ಅಗತ್ಯವಾದ ಜ್ಞಾನ ಸರ್ಕಾರ ಇನಿಷಿಯೇಟಿವ್ ತಗೊಂಡು ಸಂಸ್ಕೃತ ಬೇರ್ಪಡಿಸುವಂಥ ಕನ್ನಡ ಒಂದು ಅದರದ್ದೇ ಒಳನುಡಿಗಳಿದೆ, ಕನ್ನಡದಲ್ಲೇ ಸಾಕಷ್ಟು ಪದಗಳಿದೆ, ಅದನ್ನು ಬಳಕೆಗೆ ತರುವಂಗೆ ನಾವೆಲ್ಲರೂ ಕೂಡ ಸೇರಿ ಪ್ರಯತ್ನ ಮಾಡಬೇಕು. ಅದಕ್ಕೆ ಈ ಒಂದು ಪುಸ್ತಕ ನಿಜವಾಗ್ಲೂ ಭಾಳ ಸಪೋರ್ಟಿವ್ ಆದಂಥ ಒಂದು ಡಾಕ್ಯುಮೆಂಟ್ ಆಗುತ್ತೆ. ಇದು ಕನ್ನಡಿಗರಿಗೆ ಒಂದು ಆಸ್ತಿ ಆಗೋದಕ್ಕೆ ನಾವು ಕೂಡ ಶ್ರಮಿಸ್ತೀವಿ. ಮತ್ತು ಈ ಪುಸ್ತಕ ಬರೆದಿದ್ದಕ್ಕೆ ಜೊತೆಗೆ ನಿಮ್ಮ ಏನು ದ್ರಾವಿಡತೆಯ ಒಲವಿದೆ, ಆ ಅರಿವಿದೆ, ಮತ್ತು ಇಲ್ಲಿ ಬಂದು ನೀವು ಇಷ್ಟೊತ್ತು ಒಂದು ಸಮಾಲೋಚನೆ ನಡೆಸಿದ್ದಕ್ಕೆ ನಿಮಗೆ ಶರಣು. Thank you sir.
ಧನ್ಯವಾದ.